ನಮಸ್ಕಾರ ವೀಕ್ಷಕರೇ, Shobhantaranga ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಮಾಸದ ಅತಿಥಿ ಕಾರ್ಯಕ್ರಮದ ಇಂದಿನ ಅತಿಥಿ ಶ್ರೀ ಕೊಟ್ರೇಶ್ ಜವಳಿ ಇವರ ಪರಿಚಯವನ್ನು ಈ ದಿನ ತಮ್ಮ ಮುಂದೆ ತಂದಿರುವೆ. ಎಂಟು ಸಾವಿರ ಜನಸಂಖ್ಯೆ ಇರುವ ಊರಿನಲ್ಲಿ ಒಬ್ಬ ವ್ಯಕ್ತಿ ತನ್ನತನ ಮೆರೆದು ಊರಿನಲ್ಲಿ ಗುರುತಿಸಿಕೊಳ್ಳುತ್ತಾರೆ ಎಂದರೆ ಅದು ಸಾಮಾನ್ಯ ಸಂಗತಿಯಲ್ಲ. ಅದರಲ್ಲೂ ಒಬ್ಬ ರೈತ ಶ್ರಮಜೀವಿ ಹೀಗೆ ಗುರುತಿಸಿಕೊಂಡಿರುವುದು ತನ್ನ ಕೃಷಿದಾಯಕದಿಂದಲ್ಲ, ತನ್ನ ಪ್ರವೃತ್ತಿಯಿಂದ ಕೃಷಿ ಕಾಯಕದೊಂದಿಗೆ ಕಾವ್ಯ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವ ಕವಿಯೇ ಶ್ರೀ ಕೊಟ್ರೇಶ್ ಜವಳಿಯವರು. ಗದಗ ಜಿಲ್ಲೆಯ ಮುಂಡ್ರಿಗಿ ತಾಲೂಕಿನ ಹಿರೇವಡ್ಡಟ್ಟಿಯವರಾದ ಕೊಟ್ರೇಶ್ ಜವಳಿಯವರು ಇತ್ತೀಚಿನ ದಿನಗಳಲ್ಲಿ ತಮ್ಮ ಕವನ ಹನಿಗವನಗಳಿಂದಾಗಿ ಹೆಚ್ಚು ಹೆಚ್ಚು ಜನಪ್ರಿಯತೆ ಗಳಿಸಿಕೊಂಡಿದ್ದಾರೆ. ಪ್ರವೃತ್ತಿಯ ಜೊತೆ ವೃತ್ತಿಗೆ ಒತ್ತು ಕೊಡುತ್ತಿರುವ ಕವಿ ಕೊಟ್ರೇಶ್ ಅವರು ಇತ್ತೀಚೆಗೆ ರೈತನ ಬೆವರ ಹನಿಗಳು ಎಂಬ ಹನಿಗವನ ಸಂಕಲನ ಹೊರತಂದು ಉತ್ತಮ ಸಾಧನೆ ಮಾಡಿರುತ್ತಾರೆ. ಆಧುನಿಕ ವಚನಗಳು, ಕವಿತೆ, ಕಥೆ, ಶಾಯರಿಗಳು ಮುಂತಾದ ಪ್ರಕಾರಗಳಲ್ಲಿ ತನ್ಮಯರಾಗಿರುವ ಕವಿ ಕೊಟ್ರೇಶ್ ಅವರು ಗದಗ ಜಿಲ್ಲೆಯ ಹೆಮ್ಮೆಯ ಕವಿಗಳಲ್ಲಿ ಒಬ್ಬರು ಎಂದು ಗುರುತಿಸಿಕೊಂಡಿದ್ದಾರೆ. ನಾಡಿನ ಹಲವು ಸಂಪಾದಿತ ಕೃತಿಗಳಲ್ಲಿ ಇವರ ಕಥೆ, ಕವಿತೆ, ಲೇಖನಗಳು ಮುದ್ರಣ ಕಂಡಿವೆ. ಹತ್ತು ಹೆಜ್ಜೆ ಹಲವು ಗೆಜ್ಜೆ ಸಮ್ಮಿಶ್ರ ಸಂಕಲನ, ನೂರು ಹನ್ನೊಂದು ಶಾಯರಿ ಸಮ್ಮಿಶ್ರ ಸಂಕಲನ ಜೊತೆಗೆ ಕಾವ್ಯಕಲ್ಪವಲ್ಲರಿ ಮತ್ತು ರೈತನ ಬೆವರ ಹನಿಗಳು ಎಂಬ ಎರಡು ಸ್ವತಂತ್ರ ಕೃತಿಗಳನ್ನು ಹೊರತಂದಿರುವ ಕೊಟ್ರೇಶ್ ಜವಳಿಯವರು ಸಾಹಿತ್ಯವೆಂಬ ಗಗನದಲ್ಲಿ ಮಿಂಚುವ ನಕ್ಷತ್ರವಾಗಿದ್ದಾರೆ ಎಂದು ಹೇಳಬಹುದು. ಪ್ರತಿನಿತ್ಯವೂ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಹನಿಗವನಗಳಿಂದ ವೀಕ್ಷಕರಿಗೆ ಮುದ ನೀಡುತ್ತಿರುವ ಕೊಟ್ರೇಶ್ ಅವರ ಬರವಣಿಗೆ ಹೀಗೆಯೇ ಮುಂದುವರೆಯಲಿ ಎಂದು ಹೃತ್ಪೂರ್ವಕ ಹಾರೈಕೆಗಳೊಂದಿಗೆ ಇಂದಿನ ಅತಿಥಿಯ ಪರಿಚಯ ಕಾರ್ಯಕ್ರಮ ಮುಕ್ತಾಯಗೊಳಿಸುವೆ. ಧನ್ಯವಾದಗಳೊಂದಿಗೆ ಶೋಭಾ ಮಲ್ಕಿ ಒಡೆಯರ್.
ನನ್ನ ಕವನದ ಶೀರ್ಷಿಕೆ ತನು ಕನ್ನಡ ಮನ ಕನ್ನಡ. ಅಚ್ಚೊತ್ತಲಿ ಮನದಲ್ಲಿ ಕನ್ನಡದ ಕಟ್ಟಾಳುಗಳ ನುಡಿಗಳು, ಅಚ್ಚೊತ್ತಲಿ ಮನದಲ್ಲಿ ಕನ್ನಡದ ಕಟ್ಟಾಳುಗಳ ನುಡಿಗಳು, ಝೇಂಕರಿಸಲಿ ಕನ್ನಡ, ವಿಜೃಂಭಿಸಲಿ ಕನ್ನಡ, ಪಸರಿಸಲಿ ಕನ್ನಡದ ಕಂಪು ಕರುನಾಡಿನ ಮೂಲೆ ಮೂಲೆಗೂ, ಪಸರಿಸಲಿ ಕನ್ನಡದ ಕಂಪು ಕರುನಾಡಿನ ಮೂಲೆ ಮೂಲೆಗಳಿಗೂ. ಮೊಳಗಲಿ ಕನ್ನಡದ ಕಹಳೆ, ಮೊಳಗಲಿ ಕನ್ನಡದ ಕಹಳೆ, ಬೆಳಗಲಿ ಕನ್ನಡದ ದೀಪ, ತೊಲಗಲಿ ಅನ್ಯ ಭಾಷೆ ಪ್ರೇಮ, ತೊಲಗಲಿ ಅನ್ಯ ಭಾಷೆ ಪ್ರೇಮ, ಬೆಳೆಯಲಿ ಕನ್ನಡ ಹೆಮ್ಮರವಾಗಿ, ಬೆಳೆಯಲಿ ಕನ್ನಡ ಹೆಮ್ಮರವಾಗಿ.
ತಿಳಿಯಲಿ ಅನ್ಯರಿಗೆ ಕನ್ನಡದ ಸವಿ, ತಿಳಿಯಲಿ ಅನ್ಯರಿಗೆ ಕನ್ನಡದ ಸವಿ, ಕಲಿಯಲಿ ಅವರು ಕನ್ನಡ, ಬತ್ತದಿರಲಿ ನಮ್ಮ ಉತ್ಸಾಹ ನಿರಂತರವಾಗಿರಲಿ, ಬತ್ತದಿರಲಿ ನಮ್ಮ ಉತ್ಸಾಹ ನಿರಂತರವಾಗಿರಲಿ. ಕರುನಾಡ ಮಣ್ಣ ಕಂಪಿನಲಿ, ಮಲೆನಾಡ ಬಣ್ಣ ಹಸಿರಿನಲಿ, ಕರುನಾಡ ಮಣ್ಣ ಕಂಪಿನಲಿ, ಮಲೆನಾಡ ಬಣ್ಣ ಹಸಿರಿನಲಿ, ಸಿರಿನಾಡ ಕಣ್ಣ ನೋಟದಲ್ಲಿ, ತುಳುನಾಡ ಚಿಣ್ಣರ ನಗುವಿನಲಿ, ಮೆರೆಯಲಿ ಕನ್ನಡದ ಪಲ್ಲಕ್ಕಿ, ಸಾಗುತ್ತಿರಲಿ ಅನವರತ ನಮ್ಮ ಹೆಮ್ಮೆಯ ತೇರಾಗಿ, ಸಾಗುತ್ತಿರಲಿ ಅನವರತ ನಮ್ಮ ಹೆಮ್ಮೆಯ ತೇರಾಗಿ. ತಾಯಿಯ ಜೋಗುಳದ ಪದವಾಗಿ, ಗುರುವಿನ ದೀಕ್ಷೆಯ ಮಂತ್ರವಾಗಿ, ತಾಯಿಯ ಜೋಗುಳದ ಪದವಾಗಿ, ಗುರುವಿನ ದೀಕ್ಷೆಯ ಮಂತ್ರವಾಗಿ, ಕವಿಗಳ ಕಲ್ಪನೆಯ ವಧುವಾಗಿ, ಕವಿಗಳ ಕಲ್ಪನೆಯ ವಧುವಾಗಿ, ಗುರುವಿನ ದೀಕ್ಷೆಯ ಮಂತ್ರವಾಗಿ, ಕಲಾವಿದನ ಕೆತ್ತನೆಯ ಶಿಲ್ಪವಾಗಿ, ಚಿತ್ರಕಲೆಗಾರನ ಶಿಲ್ಪವಾಗಿ, ಕನ್ನಡವು ಹರಿದು ಬರಲಿ ಹೊಳೆಯಾಗಿ, ಕನ್ನಡವು ಹರಿದು ಬರಲಿ ಹೊಳೆಯಾಗಿ, ಧುಮುಕಲಿ ಜಲಪಾತವಾಗಿ ಕನ್ನಡಿಗರ ಧಮನಿಯಲಿ, ಧುಮುಕಲಿ ಜಲಪಾತವಾಗಿ ಕನ್ನಡಿಗರ ಧಮನಿಯಲಿ.